ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಪೂಜ್ಯ ಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ನಮಸ್ಕರಿಸಿ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಮಹನೀಯರೇ, ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ ಆಸ್ತಿಕ ಬಂಧುಗಳೇ, ಜನವರಿ 1ನೇ ತಾರೀಕು ಗ್ರೆಗೋರಿಯನ್ ಕ್ಯಾಲೆಂಡರ್ನ ಮೊದಲ ವರ್ಷ, ಹೊಸ ವರ್ಷದ ಮೊದಲ ದಿನ ಅನ್ನೋದು ಒಂದು ಕಡೆ ಆದ್ರೆ, ನಮ್ಮೆಲ್ಲರಿಗೂ ವಿಶೇಷವಾಗಿ ಅದರಲ್ಲೂ ಬಸವನಗುಡಿ, ಬೆಂಗಳೂರು ದಕ್ಷಿಣ ಈ ಭಾಗದಲ್ಲಿರೋರಿಗೆ ಪೂಜ್ಯ ವಿಶ್ವೇಶ ತೀರ್ಥರನ್ನ ಮತ್ತೊಮ್ಮೆ ನೆನಪಿಸ್ಕೊಂಡು ಅವರು ಹಾಕಿಕೊಟ್ಟಂತಹ ಮಾರ್ಗ, ಅವರು ನಡೆದಂತಹ ರೀತಿಯಲ್ಲಿ ಮತ್ತೊಮ್ಮೆ ನಮ್ಮನ್ನ ನಾವು ರೀಡೆಡಿಕೇಟ್ ಮಾಡ್ಕೊಳ್ಳಿಕ್ಕೆ ಇರುವಂತಹ ಒಂದು ಪವಿತ್ರ ದಿನ ಅನ್ನುವಂಥದ್ದು ಕಳೆದ ಕೆಲವು ವರ್ಷಗಳಿಂದ ನಡ್ಕೊಂಡು ಬಂದಿರುವಂತಹ ವಾಡಿಕೆ. ಆಚಾರ್ಯರು ಬಹಳ ವಿಸ್ತೃತವಾಗಿ ಸ್ವಾಮೀಜಿಗಳ ಬಗ್ಗೆ ಮಾತನಾಡಿದ್ರು. ನಾನು ಅವರಷ್ಟು ಪಂಡಿತನೂ ಅಲ್ಲ, ಹಿರಿಯರಾದಂಥ ಸಾಹಿತಿಗಳಾದಂಥ ಕವಿಗಳಾದಂಥ ಲಕ್ಷ್ಮೀಶ್ ಅವರ ರೀತಿ ವಿದ್ವಾಂಸ ಕೂಡ ಅಲ್ಲ. ಆದ್ರಿಂದ ಆ ದುಸ್ಸಾಹಸಕ್ಕೆ ನಾನು ಹೋಗೋದೇ ಇಲ್ಲ. ನಿಮ್ಮಂತೆ ಒಬ್ಬ ಸಾಮಾನ್ಯ ಭಕ್ತರಿಗೆ ಪೂಜ್ಯ ಸ್ವಾಮೀಜಿಗಳು ಹೇಗೆ ಕಂಡ್ರು, ಅವರು ಯಾವ ಮೂಲ ಮೌಲ್ಯಗಳನ್ನ ತತ್ವಗಳನ್ನ ಎತ್ತಿಡಿದ್ರು ಅನ್ನೋದನ್ನ ನಾವೆಲ್ಲರೂ ಕೂಡ ಬಲ್ಲರು. ಅದನ್ನ ಮಾತ್ರ ಮತ್ತೆ ಒಮ್ಮೆ ಪುನರಪಿ ನೆನಪಿಸ್ಕೊಳ್ಳುವಂತಹ ಪ್ರಯತ್ನವನ್ನಷ್ಟೇ ಮಾಡ್ತಾ ಇದ್ದೇನೆ. ಯಾವುದೇ ಶ್ರೇಷ್ಠ ವ್ಯಕ್ತಿಗಳನ್ನ ನಾವು ಅವರ ಜೀವನದ ಇಂಪ್ಯಾಕ್ಟ್ ಅನ್ನ ಅಸೆಸ್ ಮಾಡಬೇಕು ಅಂತಂದ್ರೆ, ಅವರು ಬದುಕಿದ್ದಂಥ ಕಾಲಘಟ್ಟದಲ್ಲಿ ಯಾವ ಪರಿಣಾಮವನ್ನ ಬೀರಿದ್ರು ಅನ್ನೋದ್ರ ಜೊತೆಗೆ ಅವರಿಲ್ಲಿಂದ ಕಾಲ ಆದ ನಂತರದಲ್ಲೂ ಕೂಡ ಅವರು ಶುರು ಮಾಡಿರುವಂತಹ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು, ಅಥವಾ ಅವರು ಬೀಜಾಂಕುರ ಮಾಡಿದಂತಹ ವಿಚಾರಗಳಿರ್ಬೋದು, ಅದು ಅವರು ಭೌತಿಕವಾಗಿ ಭೂಮಿಯಿಂದ ಹೊರಬಂದ ನಂತರವೂ ಕೂಡ ಎಷ್ಟು ಮಟ್ಟಕ್ಕೆ ಪರಿಣಾಮ ಹೊಂದಿದೆ ಅನ್ನುವಂಥದ್ರ ಮೇಲೆ ಒಬ್ಬ ವ್ಯಕ್ತಿಯ ಶ್ರೇಷ್ಠತೆಯನ್ನು ನಾವು ಅಳಿತೇವೆ.
ನನಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಕಾರ್ಯಕರ್ತನಾಗಿ ಹಿಂದೂ ಸಮಾಜದ ಏಳಿಗೆಗಾಗಿ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಸಂಸ್ಕಾರದಿಂದ ಬಂದಂಥ ಸಂಘಟನೆಯ ಕಾರ್ಯಕರ್ತನಾಗಿ ವಿಶ್ವೇಶ್ವರ ತೀರ್ಥರ ಅತ್ಯಂತ ದೊಡ್ಡ ಒಂದು ಕೊಡುಗೆ ಅಂತಂದ್ರೆ ಇಡೀ ಹಿಂದೂ ಸಮಾಜವನ್ನ ಒಗ್ಗಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಅವರ ಒಂದು ಶಂಖನಾದ ಮತ್ತು ಅವರ ಪಾಂಚಜನ್ಯದ ಒಂದು ಕಹಳೆ ಏನಿತ್ತು ಅದು. ಈ ಇಂಪ್ಯಾಕ್ಟ್ ನ ನಾವಿವತ್ತು ದೇಶದ ಹಲವು ಭಾಗಗಳಲ್ಲಿ ಬೇರೆ ಬೇರೆ ಡೈಮೆನ್ಷನ್ಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ವಿಶ್ವ ಹಿಂದೂ ಪರಿಷತ್ತನ್ನು ಅವರು ಸ್ಥಾಪನೆ ಮಾಡಿ ಸಮಸ್ತ ಹಿಂದೂ ಸಮಾಜ ಎಲ್ಲ ಜಾತಿಗಳನ್ನ ಮೀರಿ ಒಂದಾಗಬೇಕು, ವೈವಿಧ್ಯತೆಗಳನ್ನ ಜೊತೆಗಿಟ್ಟುಕೊಂಡು ಕೂಡ ಆಧ್ಯಾತ್ಮಿಕವಾಗಿ ಮತ್ತು ಸಾಮಾಜಿಕವಾಗಿ ಒಂದಾಗೋದ್ರ ಕಡೆಗೆ ಹಿಂದೂ ಸಮಾಜ ಹೇಗೆ ನಾವು ಮುಂದುವರಿಯಬೇಕು ಅನ್ನೋದನ್ನ ಪದೇ ಪದೇ ಆ ವಿಚಾರವನ್ನು ಸಮಾಜದ ಎದುರುಗಡೆ ಇಟ್ಟಿದ್ದು ಪೂಜ್ಯ ಸ್ವಾಮೀಜಿಗಳ ಜೀವನದ ಸಂದೇಶ. ನಮಗೆ ಇವತ್ತು ಪೂಜ್ಯ ಸ್ವಾಮೀಜಿಗಳು ಹೇಗೆ ದಲಿತರ ಕೇರಿಗೆ ಹೋದರು, ಹೇಗೆ ಅವರಿಗೆ ದೀಕ್ಷೆ ಕೊಟ್ಟರು, ಹೇಗೆ ಅವ್ರನ್ನೆಲ್ಲರನ್ನೂ ಕೂಡ ಹಿಂದೂ ಸಮಾಜದ ಮೇನ್ ಸ್ಟ್ರೀಮಿಗೆ ತೆಗೆದುಕೊಂಡು ಬರುವಂತಹ ಪ್ರಯತ್ನ ಮಾಡಿದ್ರು ಅಂತ ಇವತ್ತು ಕೇಳಿದಾಗ ಕ್ರಾಂತಿಕಾರಿ ಅಂತ ಬಹುಶಃ ಇವತ್ತಿಗೆ ಅನ್ಸೋದಿಲ್ಲ ನಮ್ಗೆ. ಯಾಕೆಂದ್ರೆ ಅದು ಇವತ್ತಿನ ಕಾಲಘಟ್ಟಕ್ಕೆ ಅದು ನಮ್ಗಿದೇನೋ ಕಾಮನ್ ಅನ್ಸ್ಬಿಟ್ಟಿದೆ. ಯಾಕೆಂದ್ರೆ ಬಹಳಷ್ಟು ಜನ ಅದನ್ನ ಇವತ್ತು ಮಾಡ್ಬಿಟ್ಟಿದ್ದಾರೆ. ಆ ಫುಟ್ ಸ್ಟೆಪ್ಸ್ ನಲ್ಲಿ ಸಾಕಷ್ಟು ಜನ ಮುಂದೆ ಹೋಗಿದ್ದಾರೆ. ಆದರೆ ಒಂದು ನಾವು ಯಾವುದನ್ನ ಪಾರಂಪರಿಕ ಮಠ ಅಂತೀವೋ, ಟ್ರೆಡಿಷನಲ್ ಮಠ ಅಂತೀವೋ, ಆ ರೀತಿಯ ಒಂದು ಮಠಾಧಿಪತಿ ಈ ರೀತಿ ಒಂದು ಹೆಜ್ಜೆಯನ್ನು ತೆಗೆದುಕೊಳ್ಬೇಕು ಅಂತಂದ್ರೆ it is nothing short of revolutionary. ಅದು ಸಾಮಾನ್ಯವಾದಂತ ಹೆಜ್ಜೆ ಅಲ್ವೇ ಅಲ್ಲ ಅದು. ಅದಕ್ಕೆ ಆಗ ಪೂಜ್ಯ ಸ್ವಾಮೀಜಿಗಳು ಮಾತನಾಡ್ತಾ ತಿಳಿಸಿದ್ರ, ಕ್ವಶನ್ ಆನ್ಸರ್ನ ಒಂದು ಕಾನ್ವರ್ಸೇಷನ್ ನಡೀತಾ ಇದ್ದಂತ ಸಂದರ್ಭದಲ್ಲಿ, ದೇಶ ಕಾಲಕ್ಕೆ ಸರಿ ಹೊಂದುವಂತಹ ರೀತಿಯಲ್ಲಿ ಯಾವುದು ಬೇಕು ಯಾವುದು ಬೇಡ, ಯಾವುದನ್ನ ಯಾವ ರೀತಿ ಬದಲಾಯಿಸಿಕೊಳ್ಬೇಕು ಅನ್ನೋದನ್ನ ಅರ್ಥ ಮಾಡಿಕೊಂಡು ಅದನ್ನ ಗೈಡ್ ಮಾಡುವಂಥವನು ಗುರು ಅಂತ.
ಇವತ್ತಿನ ಭಾರತೀಯ ಸಮಾಜದಲ್ಲಿ ಹಿಂದೂ ಸಮಾಜಕ್ಕೆ ಇರುವಂತಹ ಎಲ್ಲ ಸಮಸ್ಯೆಗಳಿಗೆ ಹಿಂದೂ ಸಮಾಜದ ಏಕತೆಯೇ ಒಂದು ಅತ್ಯಂತ ದೊಡ್ಡ ಒಂದು ಅಸ್ತ್ರ ಅನ್ನುವಂಥದ್ದನ್ನು ಅರಿತುಕೊಂಡಿದ್ರಿಂದ ಪೂಜ್ಯ ಸ್ವಾಮೀಜಿಗಳು ಹಿಂದೂ ಸಮಾಜಕ್ಕೆ ಈ ಸಂದೇಶವನ್ನು ಕೊಟ್ಟಿತ್ತು. ಇವತ್ತು ಮಹಾರಾಷ್ಟ್ರದ ಚುನಾವಣೆ ಬಂತು. ಪ್ರಧಾನಮಂತ್ರಿಗಳು ಎರಡು ಸ್ಲೋಗನ್ ಅನ್ನ ಕೊಟ್ಟರು. ಏಕ್ ಹೇ ತೋ ಸೇಫ್ ಹೇ ಅಂದ್ರು, ಹಮ್ ಬಟೆಂಗೆ ತೋ ಕಟೆಂಗೆ ಅಂತಂದ್ರು. ಇದೆರಡರ ಉದ್ದೇಶ ಕೂಡ ನಾವು ಐಕ್ಯತೆಯಿಂದ ಇರಬೇಕು ಅನ್ನುವಂಥದ್ದು ಮಾತ್ರ. ಈ ಸಂದೇಶಕ್ಕೂ ಪ್ರೇರಣೆ ಯಾರು ಅಂತಂದ್ರೆ ನಮ್ಮ ಪೂಜ್ಯ ಸ್ವಾಮೀಜಿಗಳು. ನಾನು ಇನ್ನೊಂದು ಅವರ ಬದುಕಿನ ಆಯಾಮ ನೀವೆಲ್ಲರೂ ಇನ್ನೂ ಹತ್ತಿರದಿಂದ ನೋಡಿರ್ತೀರಿ, ಇಲ್ಲಿರುವಂತಹ ಹಿರಿಯರೆಲ್ಲರೂ ಕೂಡ. ಎಷ್ಟೋ ಬಾರಿ ಬಹಳ ದೊಡ್ಡ ವ್ಯಕ್ತಿಗಳು ಅಂತಂದ್ರೆ ಅವರು ಬಹಳ ಸೀರಿಯಸ್ ಆಗಿರ್ತಾರೆ ಅಂತಾನೂ ನಮ್ಗೆ ಎಷ್ಟೋ ಸತಿ ಅನ್ಸತ್ತೆ. ಮಕ್ಕಳಿಗೆ ಇನ್ನೊಬ್ರಿಗೆ ಅವ್ರನ್ನ ಮಾತನಾಡ್ಸೋದಕ್ಕೆ ಕೆಲವು ಸತಿ ಭಯ ಆಗ್ತಾ ಇರತ್ತೆ. ಕೆಲವು ಸೋ ಕಾಲ್ಡ್ ದೊಡ್ಡ ವ್ಯಕ್ತಿಗಳು ನಾವು ಬಹಳ ದೊಡ್ಡ ವ್ಯಕ್ತಿಗಳು ಅಂತ ಅನ್ನಿಸ್ಕೊಳ್ಬೇಕು ಅಂತಂದ್ರು ನಾವು ಬಹಳ ಗಂಭೀರದಿಂದ ಇರಬೇಕು, ನಾವು ಬಹಳ ಸೀರಿಯಸ್ ಆಗಿರ್ಬೇಕು ಅಂತ ಕೂಡ ಕೆಲವರು ಆ ರೀತಿ ಇರುವಂತ ಪ್ರಯತ್ನ ಕೂಡ ಮಾಡ್ತಾರೆ. ಬಹಳ ರಿಸರ್ವ್ ಆಗಿರುವಂಥದ್ದು, ಬಹಳ ಗಂಭೀರದಿಂದ ಇರುವಂಥದ್ದು, ಎಲ್ಲೂ ಮಾತಾಡಿದ್ರೆ ಎಲ್ಲಿ ಕಡಿಮೆ ಆಗುತ್ತೋ ಅಂತ. ಪೂಜ್ಯ ಸ್ವಾಮೀಜಿಗಳ ವ್ಯಕ್ತಿತ್ವ ನಾವೆಲ್ಲರೂ ನೋಡಿದ್ದೀವಿ. 4-5 ವರ್ಷದ ಮಗುವಿಗೆ ಯಾವ ಒಂದು ಮುಗ್ಧತೆ ಇರುತ್ತೋ, 4-5 ವರ್ಷದ ಮಗುವಿಗೆ ಜೀವನವನ್ನ ನಾನು ಇನ್ನೂ ನೋಡಬೇಕು ಅನ್ನುವಂಥ ಒಂದು ಹೊಸ ಜೀವನೋತ್ಸಾಹ ಇರುತ್ತೋ, ಕಡೆಯ ದಿನದವರೆಗೂ ಕೂಡ ಆ ಮುಗ್ಧತೆ ಮತ್ತು ಆ ಜೀವನೋತ್ಸಾಹ ಪೂಜ್ಯ ಸ್ವಾಮೀಜಿಗಳಲ್ಲಿ ನಾವು ನೋಡಿದ್ವಿ. ಬಹುಶಃ ನಾವ್ಯಾರೂ ಕೂಡ ವಿಶ್ವೇಶ ತೀರ್ಥರು ಓಡಾಡಿದ್ದನ್ನು ನಾವು ನೋಡೇ ಇಲ್ಲ. ಅವರು ಕುಣದೇ ಹೋಗ್ತಿದ್ದಿದ್ದು. ಅವರು ಓಡಾಡಿರೋದನ್ನ ನೆನಪಿಸ್ಕೊಂಡ್ರೆ ನಿಮಗೆ ಗೊತ್ತಾಗತ್ತೆ. ತಾವು ಮಾತನಾಡ್ತಾ ಹೇಳಿದ್ರಿ ಗಾಂಧೀಜಿಯಿಂದ ಅವ್ರು ಪ್ರೇರಣೆ ಪಡೆದಿದ್ರು ಅಂತ. ಗಾಂಧೀಜಿ ಬಗ್ಗೆ ಕೂಡ ಬರೀತಾ ಎಷ್ಟೋ ಜನ ಬಯೋಗ್ರಫರ್ಸ್ ಬರೀತಾರೆ, ಗಾಂಧೀಜಿ ಕೂಡ ಬಹಳ ವೇಗವಾಗಿ ಓಡಾಡೋರು ಅಂತ. ಬಹಳಷ್ಟು ಜನ ಮಹಾಪುರುಷ ಚೈತನ್ಯದ ಒಂದು ಲಕ್ಷಣ ಅದು. ಎಷ್ಟೇ ವಯಸ್ಸಾದ್ರೂ ಕೂಡ ಆ ಮಗುವಿನಂತ ಮುಗ್ಧತೆ, ಎಲ್ಲರನ್ನ ತಮ್ಮವರನ್ನಾಗಿ ನೋಡುವಂತಹ ಒಂದು ತಾಯಿಯ ವಾತ್ಸಲ್ಯ, ಕಷ್ಟ ಹೇಳ್ಕೊಂಡು ಬರುವಂತಹ ಶಿಷ್ಯರಿಗೆ ನೀಡ್ತಾ ಇದ್ದಂಥ ಅಭಯ, ಸಮಾಜದ ಏಳಿಗೆಗಾಗಿ ಯಾವ ಅಂಕುಡೊಂಕುಗಳನ್ನು ತಿದ್ದಬೇಕು ಅನ್ನುವಂಥ ದೂರದೃಷ್ಟಿಯ ವಿವೇಕ, ಇದೆಲ್ಲದರ ಜೊತೆಗೆ ತಪೋನಿಧಿ, ಇದೆಲ್ಲದರನ್ನು ಒಳ್ಕೊಂಡಂಥ ಅತ್ಯಂತ ಶ್ರೇಷ್ಠ ವ್ಯಕ್ತಿತ್ವ, ನಿಜವಾದ ಅರ್ಥದಲ್ಲಿ ಜಗದ್ಗುರು ಪೂಜ್ಯ ಸ್ವಾಮೀಜಿಗಳು. ನಾವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಅವರನ್ನು ನೆನಪಿಸ್ಕೊಳ್ಳಿಕ್ಕೆ ಸೇರಿದ್ದೀವಿ. ವಿವೇಕಾನಂದರು ಒಂದು ಕಡೆ ನಮ್ಮ ಹಬ್ಬ ಹರಿದಿನಗಳನ್ನ ಕುರಿತಾಗ ಒಂದು ಕಡೆ ಒಂದು ಮಾತು ಹೇಳ್ತಾರೆ. ಒಂದು ರೀತಿ ಹಿಂದೂ ಸಮಾಜಕ್ಕೆ ಎಬ್ಸುವಂತ ಉದ್ದೇಶದಿಂದ ಬೈದೆ ಒಂದು ಮಾತು ಹೇಳ್ತಾರೆ. You have restricted your festivals to your kitchens ಅಂತಾರೆ. ರಾಮನವಮಿ ಬಂತು ಅಂತಂದ್ರೆ ರಾಮನ ತತ್ವಗಳನ್ನ ಮರೆತು ಇವತ್ತು ಕೋಸಂಬರಿ ಪಾನಕ ಮಾಡಿದ್ವಾ ಅಂತ ಮಾತ್ರ ಚಿಂತನೆ ಆಗಿರುತ್ತೆ. ಕೃಷ್ಣ ಜನ್ಮಾಷ್ಟಮಿ ಬಂದ್ರೆ ಕೃಷ್ಣನ ಕ್ಷಾತ್ರ, ಕೃಷ್ಣನ ಧರ್ಮನಿಷ್ಠೆ, ಕೃಷ್ಣ ನಮಗೆ ಹೇಳ್ಕೊಟ್ಟಂತ ತತ್ವಗಳನ್ನೆಲ್ಲ ಮರೆತು ಜನ್ಮಾಷ್ಟಮಿಗೆ ಏನೇನು ಅಡುಗೆ ಮಾಡಬೇಕು ಏನು ಅಂತ ಮಾತ್ರ ಯೋಚನೆ ಮಾಡೋದು. ವಿವೇಕಾನಂದರು ಇದನ್ನ ಹಾಗೆ ಹೇಳ್ತಾರೆ, by you have restricted your festivals to your gods to your kitchens ಅಂತಾರೆ. ಪೂಜ್ಯ ಸ್ವಾಮೀಜಿಗಳ ಆರಾಧನೆ ಅಂತಂದಾಗ ನಮ್ಮೆಲ್ರಿಗೂ ಕೂಡ ಒಂದು ಸದಾವಕಾಶ. ಅವರು ಯಾವ ಮಾರ್ಗದಲ್ಲಿ, ಧರ್ಮ ಮಾರ್ಗದಲ್ಲಿ ನಡೆದಿದ್ರು, ಯಾವ ಧರ್ಮ ಮಾರ್ಗದಲ್ಲಿ ಚರಿಸಿ ಅಂತ ಹೇಳಿ ನಮ್ಮೆಲ್ರಿಗೂ ಕೂಡ ಅವರು ದಿಕ್ಕನ್ನ ತೋರಿಸಿದ್ರು, ಅದ್ರ ಕಡೆಗೆ ನಾವು ಮತ್ತೆ ನಮ್ಮನ್ನ ನಾವು ಮತ್ತೆ ಸಂಕಲ್ಪ ಮಾಡ್ಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಒಂದು ಸದಾವಕಾಶ ಅದು. ಇಂಗ್ಲಿಷ್ನಲ್ಲಿ ರೀಡೆಡಿಕೇಟ್ ಅನ್ನುವಂಥ ಪದವನ್ನು ನಾವು ಬಳಸ್ತೀವಿ. ಮತ್ತೊಮ್ಮೆ ನಾವು ಆ ಉದ್ದೇಶದ ಕಡೆಗೆ ನಮ್ಮನ್ನು ನಾವು ಅರ್ಪಿಸ್ಕೊಳ್ಳುವಂತಹ ಒಂದು ಅವಕಾಶ ಅದು. ಇವತ್ತು ಕೂಡ ಅದೇ ರೀತಿಯ ಒಂದು ಸಂದರ್ಭ. ಪೂಜ್ಯ ಸ್ವಾಮೀಜಿಗಳು ನಮಗೆ ಹಾಕೊಟ್ಟಂತಹ ಮೇಲ್ಪಂಕ್ತಿ, ಅವರು ಜೀವನದಲ್ಲಿ ಆಚರಿಸಿದಂತಹ ಆದರ್ಶಗಳು, ಅವರ ಮಾತುಗಳಲ್ಲಿ ಕೃತಿಗಳಲ್ಲಿ ನಮಗೆ ತೋರಿಸ್ಕೊಟ್ಟಂತಹ ದಿಕ್ಕು, ಇದೆಲ್ಲದರ ಕಡೆಗೆ ನಮ್ಮ ಜೀವನಗಳನ್ನು ನಾವು ಮತ್ತೊಮ್ಮೆ ಪುನರರ್ಪಿಸಿಕೊಳ್ಳೋಣ ಅನ್ನುವಂಥ ಸಂಕಲ್ಪವನ್ನ ಈ ಸಂದರ್ಭದಲ್ಲಿ ಮಾಡಿ, ಯಾವುದೇ ಒಬ್ಬ ದೊಡ್ಡ ವ್ಯಕ್ತಿಯನ್ನ ನೋಡಿದಂಥ ಅಥವಾ ಒಂದು ನೇತೃತ್ವವನ್ನು ವಹಿಸಿದಂಥ ಇನ್ಸ್ಟಿಟ್ಯೂಷನ್ಗೆ, ಸಂಸ್ಥೆಗೆ ಬರುವಂತಹ ಬಹಳ ದೊಡ್ಡ ಸವಾಲು ಏನು ಅಂತಂದ್ರೆ, ನೆಕ್ಸ್ಟ್ ಬರುವಂಥವ್ರು how will they fill their shoes ಅನ್ನುವಂಥ ಬಹಳ ದೊಡ್ಡ ಒಂದು ಸವಾಲು. ನನಗೆ ನೆನಪಿದೆ, ನಾನು ಸಂಸದನಾಗಿ ಆಯ್ಕೆಯಾದ ಬಹುಶಃ ಮೊದಲನೇ ಅಥವಾ ಎರಡನೇ ವರ್ಷದಲ್ಲೇ ಪೂಜ್ಯ ಸ್ವಾಮೀಜಿಗಳು ನಮ್ಮನ್ನು ಅಗಲಿದ್ರು. ಆಗ ಎಷ್ಟೋ ಜನ ಭಕ್ತಾದಿಗಳ ಮನಸ್ಸಿನಲ್ಲೂ ಕೂಡ ಸಹಜವಾಗಿ ಈ ಒಂದು ಭಾವನೆ ಬಂದಿತ್ತು, ಇಂಥ ದೊಡ್ಡ ಮಠಾಧೀಶರಿದ್ದಂತಹ ಸಂಸ್ಥೆ ಮುಂದೆ ಹೇಗೆ ಏನು ಅಂತ. ಆದ್ರೆ ಇವತ್ತು ಆ ಪೀಠದ ಶಕ್ತಿ ಮತ್ತು ಪೂಜ್ಯ ಸ್ವಾಮೀಜಿಗಳ ತಪಸ್ಸು ಇವತ್ತು ಸಮಸ್ತ ಕರ್ನಾಟಕ ಮತ್ತು ಭಾರತದ ಹಿಂದೂ ಸಮಾಜ ಮತ್ತೆ ಅಷ್ಟೇ ಒಂದು ಹೆಮ್ಮೆಯಿಂದ ಪೂಜ್ಯ ಸ್ವಾಮೀಜಿಗಳು ಅಯೋಧ್ಯೆಯ ಕೈಂಕರ್ಯದಲ್ಲಿ ನಮ್ಮನ್ನ ಇಡೀ ದೇಶವನ್ನ ನೇತೃತ್ವವನ್ನು ವಹಿಸಿದಾಗ ನಮ್ಮೆಲ್ಲರಿಗೂ ಕೂಡ ಅದೇ ಒಂದು ಶಕ್ತಿ, ಅದೇ ಒಂದು ಪ್ರೇರಣೆ ನಮ್ಮ ಮನಸ್ಸುಗಳಲ್ಲಿ ಬಂತು. ಈ ಪೀಠದ ಮಹಿಮೆ, ಈ ಗುರು ಪರಂಪರೆಯ ಮಹಿಮೆ ಇದು. ಪೂಜ್ಯ ವಿಶ್ವೇಶ ತೀರ್ಥರು ಹಾಕಿಕೊಟ್ಟಂತಹ ಮೇಲ್ಪಂಕ್ತಿಗೆ ಆದರ್ಶವನ್ನ ಮತ್ತೆ ಅದೇ ರೀತಿ ನಮಗೆ ಮುಂದುವರಿಸ್ತಾ ಆ ಗುರುಸ್ಥಾನದಿಂದ ಸಮಾಜಕ್ಕೆ ಮಾರ್ಗದರ್ಶನವನ್ನ, ಆಶೀರ್ವಾದವನ್ನ ಮಾಡ್ತಾ ಇರುವಂತಹ ಪೂಜ್ಯ ಸ್ವಾಮೀಜಿಗಳಿಗೆ ಮತ್ತೊಮ್ಮೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ಇದ್ದೇನೆ. ನಮಸ್ಕಾರ.
ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಂತಹ ಸಂಸದರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಸಂಸದರು ಪೂಜ್ಯ ಶ್ರೀಪಾದರಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನ ಪಡೆದುಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. 3ನೇ ತಾರೀಕಿನಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ವಿದ್ಯಾಪೀಠದ ಪರಮಪೂಜ್ಯ ಶ್ರೀಪಾದರ ಆರಾಧನಾ ನಿಮಿತ್ತವಾಗಿ ನಡೀತಾ ಇದೆ. ಹಾಗಾಗಿ ಯಾರಾದರೂ ರಕ್ತದಾನವನ್ನ ಮಾಡ್ಲಿಕ್ಕಿದ್ರೆ ನಾಡಿದ್ದು ಬೆಳಿಗ್ಗೆ 10ರಿಂದ 4ರ ತನಕ ಈ ಬ್ಲಡ್ ಕ್ಯಾಂಪ್ ನಡೀತಾ ಇದೆ. ದಯವಿಟ್ಟು ತಮ್ಮನ್ನ ತಾವು ತೊಡಗಿಸಿಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮದ ಸೇವಾಕರ್ತೃಗಳಾಗಿ ಕಿರಣ್ ಬಳಗಾನೂರ್ ಅವರು ಸೇವೆಯನ್ನ ಮಾಡಿದ್ದಾರೆ. ದಯವಿಟ್ಟು ಪೂಜ್ಯ ಶ್ರೀಪಾದರಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನ ತೆಗೆದುಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮ ಮುಗಿದ ಮೇಲೆ ವಿದ್ಯಾಪೀಠದ ಪಾಠಶಾಲೆ ಹಿಂಬದಿಯಲ್ಲಿ ಬಂದ ಎಲ್ಲ ಸದ್ಭಕ್ತರಿಗೂ ಕೂಡ ಫಲಹಾರದ ವ್ಯವಸ್ಥೆಯೂ ಕೂಡ ಇದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿ ಫಲಹಾರವನ್ನ ಸ್ವೀಕಾರ ಮಾಡಿಕೊಂಡು ಹೋಗ್ಬೇಕು ಅಂತ ಪೂಜ್ಯ ಶ್ರೀಪಾದರು ಈ ಮೂಲಕ ಆದೇಶಿಸಿದ್ದಾರೆ.
ಬೆಂಗಳೂರು ಬಸವನಗುಡಿಯ ಶಾಸಕರಾಗಿರುವಂತಹ ಶ್ರೀಯುತ ರವಿ ಸುಬ್ರಹ್ಮಣ್ಯವರು 5 ನಿಮಿಷಗಳಲ್ಲಿ 5 ನಿಮಿಷಗಳ ಪರ್ಯಂತ ತಾವು ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.